ಹತ್ತಾರು ವರ್ಷ ಸರ್ಕಾರದ ಇಲಾಖೆಗಳಲ್ಲಿ ಪರ್ಮನೆಂಟ್ ನೌಕರನಾಗಿ ಕೆಲಸ ಮಾಡ್ತಿದ್ದವ್ರನ್ನ ದಿಢೀರ್ನೆ ಹುದ್ದೆಯಿಂದ ತೆಗೆದು ಹಾಕಿದ್ರೆ ಆ ಉದ್ಯೋಗಿಗಳ ಕತೆ ಏನಾಗಬೇಕು? ಸರ್ಕಾರದ ನಿಯಮಗಳ ಪ್ರಕಾರ, ಯೋಜನೆಗಳ ಪ್ರಕಾರ ಕೆಲಸ ಮಾಡ್ತಿದ್ದವ್ರಿಗೆ ಆ ಕೆಲಸನೇ ಇಲ್ಲ ಅಂದರೆ ಅವರ ಮುಂದಿನ ಬದುಕು ಏನಾಗಬೇಕು? ಭಾರಿ ಕಾಂಪಿಟೇಷನ್ ಇರೋ ಕಾರ್ಪೊರೇಟ್ ಕಂಪನಿಗಳಲ್ಲಿ ಅವ್ರಿಗೆ ಕೆಲಸ ಸಿಗುತ್ತಾ? ಗೊತ್ತಿಲ್ಲ. ಆದರೆ ನಾವು ನಿಮಗೆ ಕೆಲಸ ಕೊಡ್ತೀವಿ ಬನ್ನಿ ಅಂತ ಚೀನಾ ಬಲೆ ಹಾಕ್ತಿದೆ. ಅಂದಹಾಗೆ ನಾನೀಗ ಹೇಳ್ತಿರೋದು ಅಮೇರಿಕಾದಲ್ಲಿ ನಡೀತಿರೋ ಕತೆ. ಈಗಾಗಲೇ ಅಮೆರಿಕ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಉದ್ಯೋಗ ಕಡಿತ ಮಾಡಲಾಗಿದೆ. ಸಾವಿರಾರು ಸಿಬ್ಬಂದಿಗೆ ಗೇಟ್ ಪಾಸ್ ಕೊಡಲಾಗಿದೆ. ಅಮೆರಿಕ ಸರ್ಕಾರದ ಬೊಕ್ಕಸಕ್ಕೆ ಆಗ್ತಿರೋ ಹೊರೆಯನ್ನ ಕಡಿಮೆ ಮಾಡೋಕೆ ಪಣ ತೊಟ್ಟಿರೋ ಡೊನಾಲ್ಡ್ ಟ್ರಂಪ್ ಆಡಳಿತ ಕೆಲಸ ಕಿತ್ಕೊಂಡು ನಿರುದ್ಯೋಗವನ್ನು ಸೃಷ್ಟಿ ಮಾಡ್ತಿದೆ. ಆದರೆ ಅದು ಅಮೆರಿಕ ಸರ್ಕಾರದ ಭದ್ರತೆಗೆ ದೊಡ್ಡ ಸವಾಲಾಗೋ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಕೆಲಸ ಕಳ್ಕೊಂಡಿರೋ ಸರ್ಕಾರದ ಮಾಜಿ ಉದ್ಯೋಗಿಗಳಿಂದ ಅಮೆರಿಕಕ್ಕೆ ಸಂಬಂಧಿಸಿದ ಗೋಪ್ಯ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಳ್ತಿದೆ ಚೀನಾ. ಅಮೆರಿಕದ ಫೆಡರಲ್ನ ಉದ್ಯೋಗ ಕಡಿತ ಅಮೆರಿಕದ ಬಗ್ಗೆ ಬೇರೆ ದೇಶಗಳಿಗೆ ಗೂಢಚಾರಿಕೆ ಮತ್ತು ರಹಸ್ಯ ಮಾಹಿತಿಗಳನ್ನು ಕಲೆ ಹಾಕೋಕೆ ಹೊಸ ಟೂಲ್ ಸಿಕ್ಕಂತೆ ಆಗಿದೆ. ಕೆಲಸಕ್ಕೆ ಬೇಕಾಗಿದ್ದಾರೆ, ಇಲ್ಲಿ ಕೆಲಸ ಖಾಲಿ ಇದೆ, ಇಲ್ಲಿದೆ ಸುವರ್ಣಾವಕಾಶ ಅಂತೆಲ್ಲ ಉದ್ಯೋಗದ ಬಗ್ಗೆ ಜಾಹೀರಾತುಗಳನ್ನ ಕೊಡಲಾಗ್ತಿದೆ. ಕೆಲಸ ಕೊಡಿಸೋ ಕನ್ಸಲ್ಟೆನ್ಸಿ ಕೇಂದ್ರಗಳು ಸೃಷ್ಟಿಯಾಗ್ತಾ ಇವೆ. ಹೆಸರೇ ಗೊತ್ತಿರದ ಕಂಪನಿಗಳು ಕೆಲಸಕ್ಕೆ ಆಫರ್ ಮಾಡ್ತಿವೆ. ಇಂಥ ಬಗೆ ಬಗೆಯ ಪ್ರಯತ್ನಗಳ ಮೂಲಕ ಅಮೆರಿಕ ಸರ್ಕಾರದ ಮಾಜಿ ಉದ್ಯೋಗಿಗಳನ್ನ ತನ್ನ ಕಡೆಗೆ ಸೆಳೆದುಕೊಂಡು ಅವರಿಂದ ಆದಷ್ಟು ಸೂಕ್ಷ್ಮವಾದ ಮಾಹಿತಿಗಳನ್ನು ಸಂಗ್ರಹ ಮಾಡಿಕೊಂಡು ತನ್ನ ದೇಶಕ್ಕೆ ರವಾನಿಸೋ ಗುಪ್ತ ಕಾರ್ಯಾಚರಣೆಯನ್ನು ಚೀನಾದ ಗುಪ್ತಚರ ಇಲಾಖೆ ನಡೆಸ್ತಿದೆ ಅನ್ನೋದು ಆರೋಪಗಳು. ಅದರ ಬಗ್ಗೆ ಬೇರೆ ಬೇರೆ ಮಾಧ್ಯಮಗಳು ಕೂಡ ತನಿಖಾ ವರದಿಯನ್ನು ಪ್ರಕಟ ಮಾಡಿವೆ. ಡೊನಾಲ್ಡ್ ಟ್ರಂಪ್ ಸರ್ಕಾರದ ಇಲಾಖೆಗಳಲ್ಲಿ ಕೆಲಸದ ಸಾಮರ್ಥ್ಯವನ್ನು ಹೆಚ್ಚಿಸೋಕೆ ಹಾಗೂ ಆಗ್ತಿರೋ ವೆಚ್ಚವನ್ನು ಕಡಿಮೆ ಮಾಡೋಕ್ಕೋಸ್ಕರ department of government efficiency DOGE ಅನ್ನೋ ಇಲಾಖೆ ಸ್ಥಾಪಿಸಿದ್ದಾರೆ. ಉದ್ಯಮಿ ಎಲಾನ್ ಮಸ್ಕ್ಗೆ ಅದರ ಸಾರಥ್ಯ ಕೊಟ್ಟಿದ್ದಾರೆ. ಆ ಇಲಾಖೆ ಕೊಡೋ ವರದಿಗಳು, ಸಲಹೆ ಸೂಚನೆಗಳ ಆಧಾರದ ಮೇಲೆ ಸರ್ಕಾರಿ ಇಲಾಖೆಗಳಲ್ಲಿ ಜಾಬ್ ಕಟ್ ನಡೀತಾ ಇದೆ. ಸಾವಿರಾರು ಜನ ಕೆಲಸ ಕಳೆದುಕೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಇನ್ನು ವಿದೇಶಗಳಲ್ಲಿ ಕಾರ್ಯಕ್ರಮಗಳಿಗೆ, ಯೋಜನೆಗಳಿಗೆ ಕೊಡ್ತಿದ್ದ ಅನುದಾನಗಳಿಗೂ ಕೊಕ್ಕೆ ಹಾಕಲಾಗಿದೆ. ಸರ್ಕಾರಿ ಇಲಾಖೆಗಳ ಖರ್ಚು ವೆಚ್ಚವನ್ನು ಕೂಡ ತಗ್ಗಿಸಲಾಗ್ತಿದೆ. ಈ ಬೆಳವಣಿಗೆಗಳನ್ನೇ ಅಸ್ತ್ರ ಮಾಡಿಕೊಂಡು ಚೀನಾದಿಂದ ಗೂಢಚಾರಿಕೆ ನಡೀತಿರೋದ್ರ ಬಗ್ಗೆ ವರದಿಯಾಗ್ತಿವೆ. ಆದರೆ ಉದ್ಯೋಗ ಕಡಿತವನ್ನು ಮಾತ್ರ ಟ್ರಂಪ್ ಆಡಳಿತ ನಿಲ್ಲಿಸಿಲ್ಲ. ಆರೋಗ್ಯ ಇಲಾಖೆಯಲ್ಲಿ 10,000 ಉದ್ಯೋಗ ಕಡಿತ.
ಉಳಿದಿರೋ ಸಿಬ್ಬಂದಿಯ ಮೇಲೆ ಭಾರೀ ಒತ್ತಡ. ಗುರುವಾರ ತಾನೇ ಅಮೆರಿಕದ Department of Health and Human Services 10,000 ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದುಹಾಕ್ತಿರೋ ವಿಚಾರ ಬಹಿರಂಗಪಡಿಸಿದೆ. ಆರೋಗ್ಯ ಇಲಾಖೆಗೆ ಸಂಬಂಧಿಸಿದ ವಿವಿಧ ಕೇಂದ್ರಗಳಲ್ಲಿ ಕೆಲಸ ಮಾಡ್ತಿರೋ ಕಾಯಂ ಉದ್ಯೋಗಿಗಳು ಕೆಲಸ ಕಳೆದುಕೊಳ್ತಿದ್ದಾರೆ. ಈಗಾಗಲೇ ಸುಮಾರು 10,000 ಸಿಬ್ಬಂದಿ ತಾವಾಗೇ ಹುದ್ದೆಗಳಿಗೆ ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ. ಅದರ ಜೊತೆಗೆ ಈಗ ಮತ್ತೆ 10,000 ಜನರನ್ನ ಕೆಲಸದಿಂದ ತೆಗೆಯಲಾಗ್ತಿದೆ. ಇದರಿಂದ ಅಮೆರಿಕದ ಆರೋಗ್ಯ ಇಲಾಖೆಯಲ್ಲಿ ಕಾಯಂ ನೌಕರರ ಸಂಖ್ಯೆ 82,000ದಿಂದ 62,000ಕ್ಕೆ ಇಳಿದಿದೆ. ಉದ್ಯೋಗ ಕಡಿತದಿಂದಾಗಿ ವರ್ಷಕ್ಕೆ $1.8 ಬಿಲಿಯನ್ ಉಳಿತಾಯ ಆಗುತ್ತೆ ಅನ್ನೋದು ಇಲಾಖೆಯ ಲೆಕ್ಕಾಚಾರ. ಆದರೆ ಆರೋಗ್ಯ ಇಲಾಖೆಯಲ್ಲಿ ಈಗ ಉಳಿದುಕೊಂಡಿರೋ ಸಿಬ್ಬಂದಿಗಳ ಮೇಲೆ ಕೆಲಸದ ಒತ್ತಡ ತೀರಾ ಜಾಸ್ತಿ ಆಗುತ್ತೆ. ಕಡಿಮೆ ಸಿಬ್ಬಂದಿ, ಜಾಸ್ತಿ ಕೆಲಸ, ಮುಖ್ಯವಾಗಿ ಸಮರ್ಥವಾಗಿ ಕೆಲಸ ಆಗಬೇಕು ಅನ್ನೋದು ಟ್ರಂಪ್ ಸರ್ಕಾರದ ಕನಸು. ಒಂದ್ ಕಡೆ ಉದ್ಯೋಗ ಕಡಿತ, ಮತ್ತೊಂದು ಕಡೆ ಆಮದು ವಸ್ತುಗಳ ಮೇಲೆ ಸುಂಕ ಜಾಸ್ತಿ ಮಾಡೋ ಮೂಲಕ ವಸ್ತುಗಳ ಬೆಲೆ ಏರಿಕೆಗೆ ಟ್ರಂಪ್ ದಾರಿ ಮಾಡಿಕೊಟ್ಟಿದ್ದಾರೆ. ಬೆಲೆ ಏರಿಕೆಯ ಜೊತೆಗೆ ಜನರು ಕೆಲಸನೂ ಕಳೆದುಕೊಳ್ತಿದ್ರೆ ಆರ್ಥಿಕ ವ್ಯವಸ್ಥೆ ಏನಾಗುತ್ತೆ? ಜನರ ಜೀವನ ಮಟ್ಟ ಏನಾಗುತ್ತೆ? ವಿದೇಶಗಳಿಂದ ಸುಂಕ ಕಟ್ಟಿಸಿಕೊಂಡು ದೇಶವನ್ನ ಶ್ರೀಮಂತ ಮಾಡ್ತೀನಿ ಅಂತಿರೋ ಅಮೆರಿಕದ ಅಧ್ಯಕ್ಷರು ನಿರುದ್ಯೋಗಿಗಳ ಜೀವನಕ್ಕೆ ಏನ್ ದಾರಿ ಮಾಡ್ತಾರೆ? ಇದನ್ನೆಲ್ಲ ಅಮೆರಿಕದ ಜನರೇ ಪ್ರಶ್ನೆ ಮಾಡಬೇಕು. ಟ್ರಂಪ್ ಅದಕ್ಕೆಲ್ಲ ಉತ್ತರ ಕೊಡಬೇಕು. ಇದೆಲ್ಲ ಬೆಳವಣಿಗೆಗಳ ನಡುವೆ ಚೀನಾದ ಇಂಟೆಲಿಜೆನ್ಸ್ ನಡೆಸ್ತಿರೋ ಆಪರೇಷನ್ ಮುಂದುವರೆದಿದೆ. ರಾಷ್ಟ್ರೀಯ ಭದ್ರತೆ, ಗುಪ್ತಚರ ಇಲಾಖೆ ಕೆಲಸಗಳು ಹಾಗೂ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿದ್ದ ಸರ್ಕಾರದ ಮಾಜಿ ಉದ್ಯೋಗಿಗಳೇ ಈಗ ಚೀನಾದ ಟಾರ್ಗೆಟ್. ಲಿಂಕ್ಡ್ಇನ್, ಟಿಕ್ಟಾಕ್, ರೆಡಿಟ್, ಕ್ರೇಗ್ಸ್ಲಿಸ್ಟ್ ಪ್ಲಾಟ್ಫಾರ್ಮ್ಗಳ ಮೂಲಕ ಚೀನಾದ ಸೈಬರ್ ತಜ್ಞರು ಉದ್ಯೋಗ ಕಳೆದುಕೊಂಡವರನ್ನ ಪತ್ತೆ ಮಾಡ್ತಿದ್ದಾರೆ. ಅವರಿಗೆ ತಾವೇ ಸೃಷ್ಟಿಸಿರೋ ಕೆಲಸ ಖಾಲಿ ಇರೋ ಜಾಹೀರಾತುಗಳನ್ನು ತಲುಪುವಂತೆ ಮಾಡ್ತಿದ್ದಾರೆ. ಅಲ್ಲಿಂದ ಕನ್ಸಲ್ಟೆನ್ಸಿ ಕೇಂದ್ರಗಳಿಗೆ ಕನೆಕ್ಟ್ ಆಗುವಂತೆ ಮಾಡೋದು, ಅಲ್ಲಿ ಫೇಕ್ ಕಂಪನಿಗಳಿಂದ ಕೆಲಸಕ್ಕೆ ಸಂಬಂಧಿಸಿದ ಇಂಟರ್ವ್ಯೂ ಹಾಗೂ ವೈಯಕ್ತಿಕ ಮಾಹಿತಿಗಳನ್ನು ಸಂಗ್ರಹ ಮಾಡೋದು, ಹಾಗೆ ಮುಂದುವರೆದು ಅವರಿಗೆ ಗೊತ್ತಾಗದಂತೆ ಗೋಪ್ಯ ವಿಚಾರಗಳನ್ನು ಹಂಚಿಕೊಳ್ಳುವಂತೆ ಮಾಡೋದೇ ಈಗಿನ ತಂತ್ರ. ಇದು ಬಹಳ ದೊಡ್ಡ ಮಟ್ಟದಲ್ಲಿ ವಿಸ್ತರಿಸಿಕೊಂಡಿದೆ ಅಂತ ಈ ಹಿಂದೆ FBI ಎಚ್ಚರಿಸಿದೆ. ಎಲ್ಲಿಂದಲೋ ಮಾಲ್ವೇರ್ ಅಥವಾ ವೈರಸ್ ಕಳಿಸಿ ಕಂಪ್ಯೂಟರ್, ಮೊಬೈಲ್ಗಳನ್ನು ಹ್ಯಾಕ್ ಮಾಡಿಕೊಂಡು ಮಾಹಿತಿ ಕದಿಯೋ ಸೈಬರ್ ಅಟ್ಯಾಕ್ ಇದಲ್ಲ. ಅಮೆರಿಕದ ಸಂಸ್ಥೆಗಳು ಅಲ್ಲಿನ ಜನರನ್ನೇ ಬಳಸ್ಕೊಂಡು ಅವರದೇ ನೆಲದಲ್ಲಿ ಬೇಕಾದ ಎಲ್ಲ ಗೋಪ್ಯ ಮಾಹಿತಿಗಳನ್ನು ಕಲೆ ಹಾಕೋದೇ ಚೀನಾದ ಇಂಟೆಲಿಜೆನ್ಸ್ನ ಪ್ಲಾನ್.
ಈಗಂತೂ ಇಂಟೆಲಿಜೆನ್ಸ್, ಭದ್ರತಾ ಪಡೆ ಹಾಗೂ ಸೈಬರ್ ಸೆಕ್ಯೂರಿಟಿ ಸೇವೆಗಳಲ್ಲೂ ಇದ್ದವರಲ್ಲೂ ಸಾವಿರಾರು ಜನ ಕೆಲಸವನ್ನು ಕಳೆದುಕೊಂಡಿದ್ದಾರೆ. ಅವರಲ್ಲಿ ಹೆಚ್ಚಿನವರು ಹೊಸ ಕೆಲಸಕ್ಕಂತೂ ಹುಡುಕಾಟ ನಡೆಸೇ ಇರ್ತಾರೆ. ಇವರಿಗೆ ಚೀನಾ ಕೆಲಸ ಕೊಡಿಸೋ ಗಾಳ ಹಾಕ್ತಿದೆ. ಗಾಳಕ್ಕೆ ಸಿಕ್ಕವರಿಂದ ಆದಷ್ಟು ಮಾಹಿತಿಯನ್ನು ಹೀರ್ಕೊಂಡು ಕೈ ಬಿಡೋದು ನಡೀತಾ ಇದೆ. ಇತ್ತೀಚೆಗಷ್ಟೇ ಅಮೆರಿಕದಲ್ಲಿ ಚೀನಾದ 8 ಜನರ ಮೇಲೆ ಸೈಬರ್ ಗೂಢಾಚಾರಿಕೆ ನಡೆಸ್ತಿರೋ ಆರೋಪಗಳನ್ನು ಹೊರಿಸಲಾಗಿದೆ. ಆದರೆ ಇದೊಂದು ತೀರಾ ವ್ಯವಸ್ಥಿತವಾದ, ದೊಡ್ಡದಾಗಿ ಹರಿದುಕೊಂಡಿರೋ ಜಾಲದಂತೆ ಕಾಣ್ತಾ ಇದೆ. ಅಮೆರಿಕನ್ನರಿಗೆ ಸಾವಿರಾರು ಡಾಲರ್ ಸಂಬಳ ಕೊಟ್ಟು ಕೆಲಸದ ಪಟ್ಟಿಗಳನ್ನು ಪ್ರಕಟಿಸೋ ಹಾಗೆ ಮಾಡೋದು, ಅವರಿಂದಲೇ ಸಂದರ್ಶನ ಮಾಡಿಸೋದು, ಕನ್ಸಲ್ಟೆನ್ಸಿ ಏಜೆನ್ಸಿಗಳನ್ನು ಜೊತೆಗೆ ಸೇರಿಸ್ಕೊಳ್ಳೋದು ಚೀನಾದ ಇಂಟೆಲಿಜೆನ್ಸ್ ಮಾಡ್ತಾ ಇದೆ. ಆದರೆ ಇದೆಲ್ಲ ಆ ಜಾಲದಲ್ಲಿ ಇರೋ ಅಮೆರಿಕನ್ನರಿಗೆ ಗೊತ್ತಾಗದೆ ತನ್ನ ಪಾಡಿಗೆ ಕೆಲಸ ಮುಂದುವರೆದಿದೆ. ಒಟ್ಟಿನಲ್ಲಿ ಸ್ವತಃ ಅಮೆರಿಕ ಸರ್ಕಾರವೇ ಚೀನಾಗೆ ಇಂಥದ್ದೊಂದು ಅಪೂರ್ವ ಅವಕಾಶವನ್ನು ಸೃಷ್ಟಿ ಮಾಡಿಕೊಟ್ಟಿದೆ. ಈಗ ಭದ್ರತಾ ಮಾಹಿತಿ ಸೋರಿಕೆಯ ಆರೋಪಗಳನ್ನು ಎದುರಿಸ್ತಾ ಇರೋ ಅಮೆರಿಕದ ಭದ್ರತಾ ಅಧಿಕಾರಿಗಳು ಈ ದೊಡ್ಡ ಗೂಢಾಚಾರಿಕೆ ಕಾರ್ಯಾಚರಣೆಯನ್ನು ಹೇಗೆ ತಡೀತಾರೋ ಕಾದ್ ನೋಡಬೇಕಿದೆ.